ಸು ಫ್ರಮ್ ಸೊ ಸಿನಿಮಾ ಒ ಟಿ ಟಿಯಲ್ಲಿ ಬಂದರೂ ಥಿಯೇಟರ್ನಲ್ಲಿ ಅಬ್ಬರ ನಿಂತಿಲ್ಲ. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಡಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡುತ್ತಿದ್ದರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಕೆಲವು ಸಿನಿಮಾಗಳಲ್ಲಿ ಒ ಟಿ ಟಿಗೆ ಬರುವ ಮೊದಲು ಥಿಯೇಟರ್ನಿಂದ ಕಾಲ್ತಿರುತ್ತದೆ, ಕಲೆಕ್ಷನ್ ಕೂಡ ಸಂಪೂರ್ಣವಾಗಿ ನಿಂತು ಹೋಗಿರುತ್ತದೆ. ಆದರೆ ರಾಜ್ ಬಿ ಶೆಟ್ಟಿ ನಿರ್ಮಾಣದ ಸು ಫ್ರಮ್ ಸೋ ಸಿನಿಮಾ ಇದಕ್ಕೆ ಭಿನ್ನ. ಈ ಚಿತ್ರ ಸೆಪ್ಟೆಂಬರ್ ಒಂಬತ್ತರಂದು ಒ ಟಿ ಟಿಗೆ ಕಾಲಿಟ್ಟಿದ್ದು, ಆದಾಗ್ಯೂ ಚಿತ್ರ ಥಿಯೇಟರ್ನಲ್ಲಿ ಕಲೆಕ್ಷನ್ ಮಾಡುವುದನ್ನು ಮುಂದುವರಿಸಿದೆ. ಇದು ಅನೇಕರಿಗೆ ಅಚ್ಚರಿ ತಂದಿದೆ. ಈ ಸಿನಿಮಾ ಜನಪ್ರಿಯತೆಯನ್ನು ಸೂಚಿಸುತ್ತದೆ. ಸು ಫ್ರಮ್ ಸೋ ಸಿನಿಮಾ ಜುಲೈ ಇಪ್ಪತ್ತೈದರಂದು ಥಿಯೇಟರ್ನಲ್ಲಿ ರಿಲೀಸ್ ಆಯಿತು. ಸುಮಾರು ನಲವತ್ತಾರು ದಿನಗಳ ಕಾಲ ಚಿತ್ರಮಂದಿರಗಳಲ್ಲಿ ಯಶಸ್ವಿ ಪ್ರದರ್ಶನ ಕಂಡ ನಂತರ ಸಿನಿಮಾದಲ್ಲಿ ಒಟಿಗೆ ಕಾಲಿಟ್ಟಿದೆ ಒ ಟಿ ಟಿಗೆ. ಈ ಸಿನಿಮಾ ಒಂದೇ ದಿನ ಆರು ಕೋಟಿ ರೂಪಾಯಿ ಅಧಿಕ ಕಲೆಕ್ಷನ್ ಮಾಡಿದ ಉದಾಹರಣೆ ಇದೆ. ಈಗ ಸೆಪ್ಟೆಂಬರ್ ಚಿತ್ ಸೆಪ್ಟೆಂ ಚಿತ್ರ ಸೆಪ್ಟೆಂಬರ್ ಒಂಬತ್ತರಂದು ಒ ಟಿ ಟಿಗೆ ಕಾಲಿಟ್ಟಿದೆ. ಆದರೂ ಕೂಡ ಸಿನಿಮಾ ಒಳ್ಳೆಯ ಕಲೆಕ್ಷನ್ ಮಾಡುತ್ತಾ ಇದೆ ಅಂತಲೇ ಹೇಳ್ಬೋದು. ಓಕೆ ಗೈಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you ಒಂದು.